ಭಲರೇ ರುದ್ರ, ಬಪ್ಪರೇ ರುದ್ರ, ಓಂ ನಮಃ ಶಿವಾಯ, ಹರ ಹರ, ಓಂ ನಮಃ ಶಿವಾಯ. ಭಲರೇ ರುದ್ರ, ಬಪ್ಪರೇ ರುದ್ರ, ಹರ ಹರ. ದೀಪ ಹಚ್ಚುವ ಯೋಗ್ಯತೆ ಇಲ್ಲದಿದ್ದರೆ ಬೆಳಗುತ್ತಿರುವಂತಹ ದೀಪವನ್ನು ಆರಿಸಬಾರದು. ಮನೆ ಕಟ್ಟುವ ಯೋಗ್ಯತೆ ಇಲ್ಲದಿದ್ದರೆ ಮತ್ತೊಬ್ಬರ ಮನೆಯನ್ನ ಮುರಿಯಾಕಬಾರದು. ಅನ್ನ ಹಾಕುವ ಯೋಗ್ಯತೆ ಇಲ್ಲದಿದ್ದರೆ ಮತ್ತೊಬ್ಬರ ಅನ್ನಕ್ಕೆ ಮಣ್ಣಾಕಬಾರದು. ಇದು ತಿಳಿದವನೇ ಜ್ಞಾನಿ. ಬಲರೇ ಕಲಾವಿದರಲ್ಲಿ ಏಕವಚನ ಇರಬಾರದು. ಓಂ ನಮಃ ಶಿವಾಯ. ನಾವು ನಮ್ಮದು ಎಂದು ಬೆಳೆಯಬೇಕು. ಬಲರೇ ಬಪ್ಪರೇ ರುದ್ರ, ಓಂ ನಮಃ ಶಿವಾಯ, ಹರ ಹರ ಮಹಾದೇವ ದೇವ ಎಂತೊಪ್ಪ ಯಾವಯ್ಯ, ಸರ್ವ ಮಂಗಳ ಮಂಗಲ್ಯ ಶಿವ ಸರ್ವಾರ್ಥ ಸಾಧಕಿ ಶರಣ್ಯೆ ತ್ರಯಂಬಕೆ ಗೌರಿ ಆದಿಶಕ್ತಿ ನಮೋಸ್ತುತೆ. ಎಂತೊಪ್ಪ ಗ್ರಾಮ ದೇವತೆಯನ್ನ ಮನಸಾರ ಸ್ಮರಿಸಿಕೊಂಡು ಬಲರೇ ಬಾಪರೇ ರುದ್ರ, ಹರ ಹರ. ಹುಟ್ಟದ ಮೇಲನೆ ಸಾವು, ಹುಟ್ಟದ ಮೇಲನೆ ಸಾವು. ಸಾವು ಎಂದರೆ ಸ್ಮಶಾನ, ತಾಳೆಗರಿ ಎಂದರೆ ನಾದಸ್ವರ, ಚರ್ಮ ಎಂದರೆ ವಾದ್ಯ, ಕಲಾ ಎಂದರೆ ಸರಸ್ವತಿ. ಸರಸ್ವತಿ ಇದ್ದರೆ ಈ ಕಲಾವಿದರು. ಒಮ್ಮೆ ನಿಮ್ಮ ಸರಸ್ವತಿಯನ್ನ ಸ್ಮರಿಸಿಕೊಂಡು ಬಲರೇ ಬಾಪರೇ ರುದ್ರ, ಹರ ಹರ. ಹುಟ್ಟಬಾರದ ಬೀಜವಿದ್ದರೇನಯ್ಯ ಈ ಧರೆ ಒಳಗೆ, ಹಿಟ್ಟನ್ನ ಬಾರದ ಮಡಿಕೆ ಇದ್ದರೇನಯ್ಯ ಈ ಮನೆ ಒಳಗೆ, ಅತ್ತೆ ಮಾವ ಅಂಜದ ಸೊಸೆ ತಂದರೇನಯ್ಯ ಈ ಜಗದೊಳಗೆ, ತಂದೆ ತಾಯಿಯ ಮಮಕಾರವಿಲ್ಲದ ಈ ಮಕ್ಕಳಿದ್ದರೇನಯ್ಯ ಮನೆ ಒಳಗೆ. ಗುರು ಲಿಂಗ ಜಂಗಮ ಭಕ್ತ ಅರಿಯದ ಗುರುವೇ ಅರಿಯದ ಭಕ್ತನಿದ್ದರೇನು ಈ ಧರೆ ಒಳಗೆ. ಯಾವ ನಮ್ಮ ಪೂಜೆ ಗುರುಗಳಾದಂತಹ ಹಳೆಯಳಿಯ ಸುಕ್ಷೇತ್ರದಲ್ಲಿ ಯಾವ ನಮ್ಮ ಪ್ರೀತಿಯ ನಾಗರಾಜ್ ಅವರ ಭಕ್ತಿ ಪೂರ್ವಕವಾಗಿ ಪ್ರಣಾಮಗಳು ಅರ್ಪಿಸುತ್ತಾ ಮಲರೇ ಬಪ್ಪರೇ ರುದ್ರ. ಅನ್ನವೆತ್ತರೆ ಪ್ರಾಣ, ಅನ್ನವೆತ್ತರೆ ಈ ಪ್ರಾಣ, ಪ್ರಾಣವೆತ್ತರೆ ಪರಾಕ್ರಮ. ಹೊರನಾಡು ಅನ್ನಪೂರ್ಣೇಶ್ವರಿ, ಸಿಗಂದೂರು ಚೌಡೇಶ್ವರಿ, ಕೊಲ್ಲೂರು
ಮೂಕಾಂಬಿಕೆ,
ಕೊಲ್ಲೂರು ಮೂಕಾಂಬಿಕೆ, ಕರ್ನಾಟಕ ಕರ್ನಾಟಕ ತಾಯಿ ಭುವನೇಶ್ವರಿ, ಮೈಸೂರು
ಚಾಮುಂಡೇಶ್ವರಿ,
ಚಾಮುಂಡೇಶ್ವರಿ, ತಲಕಾಡು ಕಾವೇರಿ, ತಲಕಾಡು ಕಾವೇರಿ, ಸೋದತ್ತಿ
ಎಲ್ಲಮ್ಮ,
ಸೋದತ್ತಿ ಎಲ್ಲವ್ವ, ಬೆಂಗಳೂರು
ಅಣ್ಣಮ್ಮ,
ತಾಯಿ ಅಣ್ಣಮ್ಮ, ಶೃಂಗೇರಿ ಶೃಂಗೇರಿ ಶಾರದಾಂಬೆ, ಗ್ರಾಮ ದೇವತೆ
ಮಾರಮ್ಮ,
ಮುದ್ದಾದ ಮುದ್ದು ಮಾರಮ್ಮ, ಏನ್ತಪ್ಪ ಮುದ್ದು ಮಾರಮ್ಮನ ಸ್ಮರಿಸಿಕೊಂಡು ಮಲರೇ ಬಪ್ಪರೇ ರುದ್ರ. ಮನುಷ್ಯನಿಗೆ ಮಣ್ಣಿನ ಮೇಲಾಸೆ, ಮಣ್ಣಿಗೆ ಮನುಷ್ಯನ ಮೇಲಾಸೆ, ಕೊನೆಗೆ ಗೆಲ್ಲುವುದು ಈ ಮಣ್ಣೇ ಹೊರತು ಮನುಷ್ಯನಲ್ಲ. ಆದ ಕಾರಣ ನಾನು ನನ್ನದು ತನ್ನದು ಎಂದು ನಾನು ಎಂದು ಮೆರೆದವರ ಈ ಮಣ್ಣು ನೋಡ. ಮಲರೇ ಕಾಣದ ದೇವರಿಗೆ, ಕಾಣದ ದೇವರಿಗೆ ನೀವು ಚಿನ್ನ ಹಾಕುವ ಮುನ್ನ ಕಾಣುತ್ತಿರುವಂತಹ ಜನ್ಮ ಕೊಟ್ಟಂತಹ ತಾಯಿಗೆ ಮೊದಲು ಅನ್ನ ಹಾಕು. ಬಲರೇ ಅಪ್ಪರೇ ರುದ್ರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಕನಕಗಿರಿ ಕೈಲಾಸ, ಹಿಮಗಿರಿ ಶಿವನ ಪರ್ವತ, ದಕ್ಷಿಣ ಕಾಶಿ, ಹಿಮಗಂಗೆ ದೇವಸಿಂಹಾಸನ, ಬಾಳವನ್ನೂರು ವೀರಸಿಂಹಾಸನ, ಉಜ್ಜಯಿನಿ ಧರ್ಮ ಸಿಂಹಾಸನ, ಕೇದಾರ ವೈರಾಗ್ಯ ಸಿಂಹಾಸನ, ಶ್ರೀಶೈಲ ಸೂರ್ಯ ಸಿಂಹಾಸನ, ಕಾಶಿ ಜ್ಞಾನ ಸಿಂಹಾಸನ, ರೇಣುಕ ತಾರುಕ ಏಕಾರಾಮ ಪಂಡಿತಾರಾಧ್ಯ ವಿಶ್ವಾರಾಧ್ಯ ಮಾನವ ಧರ್ಮಕ್ಕೆ ಜಯವಾಗಲಿ, ಈ ಮಾನವ ಕುಲಕ್ಕೆ ಜಯವಾಗಲಿ ಎಂದು ಎಂದು ಒತ್ತು ಸಾರಿದಂತಹ ಆದಿ ಪ್ರಸನ್ನ ರೇಣುಕರ ಗೋತ್ರ ಪುರುಷನಾದಂತಹ ವರಮಹಾ ಗುರುವೀರಭದ್ರ ಏನ್ ತಪ್ಪ ಯಾವ ನಿಮ್ಮ ವಾದ್ಯದಲ್ಲಿ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲ ರುದ್ರ ಬಲ್ಬಲರೆ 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 ರುದ್ರ ಬಲರೆ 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 ಬಲ್ವರೆ ಬಾಲ್ವರೆ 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 ಬಲರೆ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ಆ ಶಿವನ ಮಗ ವೀರಭದ್ರ ಭದ್ರ ಕಾಳಿ ವೀರಭದ್ರ ವೀರಭದ್ರ ವೀರಭದ್ರ.
ಎಂತೆನ್ನುವ ಕುಗಿಗೆ ತನ್ನ ಭುವಿಯ ಭೂಗರ್ಭವನ್ನು ಸೀಳಿಕೊಂಡು ರುದ್ರ ನರ್ತನ ಮಾಡುತ್ತಾ ಎಂತೊಬ್ಬ ಗ್ರಾಮ ದೇವತೆಯನ್ನ ಒಮ್ಮೆ ಮನಸಾರ ಸ್ಮರಿಸಿಕೊಂಡು ಯಾವ ನಿಮ್ಮ ವಾದ್ಯದಲ್ಲಿ ಶಿವ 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 ಎಂದು ಕರಡೆ ವಾದ್ಯದಲ್ಲಿ ಸಮ್ಮೇಳ ವಾದ್ಯದಲ್ಲಿ ನುಡಿಸಪ್ಪ ಲಿಂಗಾಂಗಿ.